ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಕಲ್ಲೂರು ಫಿಶ್ ಇದು ಸಾರು ಮಾಡುವ. ಇದನ್ನು ಇಂಗ್ಲೀಷಲ್ಲಿ ಕೋರಾ ಫಿಶ್ ಅಂತ ಹೇಳ್ತೇವೆ. ಮೊದಲಿಗೆ ನಾವು ಪದಾರ್ಥಕ್ಕೆ ಸಾಮಗ್ರಿ ತೆಗೆಯುವ. ಎಲ್ಲ ಸಾಮಗ್ರಿಯನ್ನು ನಾವು ಡ್ರೈ ರೋಸ್ಟ್ ಮಾಡಬೇಕಾಗ್ತದೆ. ಮೊದಲಿಗೆ 1.5 ಸ್ಪೂನು ಕೊತ್ತಂಬರಿ ಬೀಜ, 1 ಸ್ಪೂನು ಜೀರಿಗೆ, 1/4 ಸ್ಪೂನು ಮೆಂತೆಕಾಳು ಹಾಗೂ ಅರ್ಧ ಸ್ಪೂನು ಓಂಕಾಳು ಹಾಕಿ ನಾವು 1 ನಿಮಿಷ ಫ್ರೈ ಮಾಡುವ. ನಂತರ ಅದಕ್ಕೆ ನಾವು ಅರ್ಧ ಕಟ್ ಮಾಡಿದಂತಹ ಈರುಳ್ಳಿ ಮತ್ತು 6 ಬೆಳ್ಳುಳ್ಳಿಯನ್ನು ಹಾಕಿ ಕೂಡ ಅದನ್ನೊಂದು 30 ಸೆಕೆಂಡ್ಸ್ ಫ್ರೈ ಮಾಡಬೇಕು. ಈಗ ಅದಕ್ಕೆ ನಾವು 6 ಒಣಮೆಣಸು ಸೇರಿಸುವ. ಇದನ್ನು 1 ನಿಮಿಷ ಫ್ರೈ ಮಾಡುವ. ಫ್ರೈ ಮಾಡಿದ ನಂತರ ಉಂಟಲ್ಲ ಎಲ್ಲವನ್ನು ನಾವು ಮಿಕ್ಸರ್ ಜಾರಿಗೆ ಹಾಕುವ. ಅದಕ್ಕೀಗ 1/4 ಸ್ಪೂನು ಅರಶಿನ ಪುಡಿ ಹಾಕುವ ಹಾಗೂ 1 ಕಪ್ ಫ್ರೆಶ್ ಕೊಕೊನಟ್ ಸೇರಿಸಬೇಕು. ಈಗ ಅದಕ್ಕೆ ಒಂದು ಸಣ್ಣ ತುಂಡು ಹುಳಿ ಹಾಕಿ ಉಂಟಲ್ಲ ಸ್ವಲ್ಪ ನೀರು ಹಾಕಿ ನಾವು ನೈಸಾಗಿ ಗ್ರೈಂಡ್ ಮಾಡಿ ಇಡುವ. ಈಗ ನಾವು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಗೆ ಕಡ್ದಂತಹ ಮಸಾಲವನ್ನು ಹಾಕಿ ಬೇಕಾದಷ್ಟು ನೀರು ಸೇರಿಸುವ. ನಿಮಗೆ ಇನ್ ಕೇಸ್ ದಪ್ಪ ಬೇಕಿದ್ದರೆ ನೀರು ಸ್ವಲ್ಪ ಕಮ್ಮಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ. ಈಗ ಅದಕ್ಕೆ ನಾವು ಅರ್ಧ ಕಟ್ ಮಾಡಿದಂತಹ ಈರುಳ್ಳಿ, 3 ಕಟ್ ಮಾಡಿದಂತಹ ಮೆಣಸು ಮತ್ತು 1 ಇಂಚಿನಷ್ಟು ಸಣ್ಣದಾಗಿ ಹೆಚ್ಚಿದಂತಹ ಶುಂಠಿ ಹಾಕಿ ನಾವು ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ನಂತರ ಉಂಟಲ್ಲ ನಾವು ಅದರ ಮುಚ್ಚಳ ಮುಚ್ಚಿ 10 ನಿಮಿಷ ಉಂಟಲ್ಲ ಹೈ ಫ್ಲೇಮಲ್ಲಿ ನಾವು ಅದನ್ನು ಬಾಯ್ಲ್ ಮಾಡಬೇಕು. ಈಗ ಒಳ್ಳೆ ಬಾಯ್ಲ್ ಆಯಿತು. ಇಲ್ಲಿ ನಾನು ಕಲ್ಲೂರು ಫಿಶನ್ನು ತಗೊಂಡಿದ್ದೇನೆ. ಅದನ್ನು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೇನೆ. ಅಂದರೆ ಅದು ಸ್ವಲ್ಪ ದೊಡ್ಡ ಇತ್ತು, ಹಾಗೆ ಅದನ್ನು ನಾನು 2 ತುಂಡು ಮಾಡಿದ್ದೇನೆ. ಸಣ್ಣದನ್ನು ಹಾಗೆ ಇಟ್ಟಿದ್ದೇನೆ ನಾನು. ಈಗ ನಾವು ಮೀನನ್ನು ನಮ್ಮ ಮಸಾಲೆಗೆ ಹಾಕಬೇಕು. ಒಂದೊಂದಾಗಿ ಈಗ ಮೀನು ಹಾಕುವ. ಮಸಾಲೆಗೆ ಮೀನು ಸೇರಿಸಿದ ನಂತರ ಉಂಟಲ್ಲ ಪಾತ್ರೆಯನ್ನು ನಿಧಾನವಾಗಿ ಒಮ್ಮೆ ತಿರುಗಿಸಬೇಕು. ನಂತರ ಅದರ ಮುಚ್ಚಳ ಮುಚ್ಚಿ ಉಂಟಲ್ಲ ನಾವು ಪುನಃ ಒಂದು 10 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಅದನ್ನು ಬೇಯಿಸಬೇಕು. ಕಲ್ಲೂರು ಫಿಶ್ ರೆಡಿಯಾಗಿದೆ. ಆ್ಯಕ್ಚುಲಿ ಮೀನು ಸಾರಿಗೆ ಉಂಟಲ್ಲ ಒಳ್ಳೆ ಕಾಂಬಿನೇಷನ್ ಕುಚಲಕ್ಕಿ ಅನ್ನವೇ. ಇದರೊಟ್ಟಿಗೆ ನಾವು ದೋಸೆ, ಇಡ್ಲಿ ಹಾಗೂ ಚಪಾತಿ ಕೂಡ ಸೇರಿಸಿ ತಿನ್ನಬಹುದು. ಓಕೆ ಫ್ರೆಂಡ್ಸ್, ಹಾಗಾದರೆ ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.